ಯಾಕೆ ಬೇಕು? ನಾಳೆ ಯಾವ್ದ್ಯಾವ್ದೋ ಯಂತ್ರಗಳನ್ನು ತರ್ತಾರೆ, ಹೊಗೆ ಬರಲ್ಲ, ವಾಸನೆ ಬರಲ್ಲ ಅಂತ ಹೇಳ್ತೀರಾ. ಮುಂದೆ ಮುಂದೆ ಮತ್ತೊಂದು ದಿನಗಳಲ್ಲಿ ಇದೇ ರೀತಿ ಆಗಾಗುತ್ತೆ. ಹಾಗಿದ್ರೆ ಇಷ್ಟು ವರ್ಷಗಳ ಕಾಲ ನೀವೇನು ಮಾಡಿದ್ರಿ ಅಧಿಕಾರಿಗಳು? ಯಾರೋ ಒಬ್ಬ ಯಾರೋ ಒಬ್ಬರು ಗ್ರಾಮಸ್ಥರು, ಅಲ್ಲಿನ ನಾಗರಿಕರು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯುವವರೆಗೂ ಕೂಡ ನಿಮ್ಮ ಗಮನಕ್ಕೆ ಇಲ್ವಾ? ಇದ್ರೂ ಕೂಡ ಸುಮ್ಮನೆ ಇದ್ದೀರಾ. ಅಂದ್ರೆ ನೀವು ಫೀಲ್ಡಿಗೆ ಹೋಗಿ ಕೆಲಸ ಮಾಡಲ್ಲ, ಕಚೇರಿಯಿಂದ ಎದ್ದು ನಿಮ್ಮ ತಾಲೂಕು ಪ್ಲೇಸಿಗೆ ಹೋಗಿ ಕೆಲಸ ಮಾಡಲ್ಲ ನೀವು. ನೀವು ಕುಂತಲ್ಲೇ ಮಾಡ್ತೀರಾ. ಯಾವುದಾದ್ರೂ ಮನವಿ, ಸಾರ್ ಮನವಿ ಇದೆ, ಸಮಸ್ಯೆ ಇದೆ ಅಂದಾಗ ನೀವು ಹೋಗೋದು ಎದ್ದು. ಇಷ್ಟೆಲ್ಲ ಆಯಿತು. ಇನ್ನು ಸರ್, ನಾವು ಮಾಧ್ಯಮದವರು, ಈ ಸಮಸ್ಯೆ ನಮಗೆ ಆರೋಪ ಬಂದಿದೆ, ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಕೊಟ್ಟಾಗ, ಏ ಬರಲ್ಲ ಇದು, ನೀವು ಆರ್ ಟಿ ಐ ಹಾಕಿ, ನೀವು ಆರ್ ಟಿ ಐ ಹಾಕಿ ನಾನು ಅದನ್ನು ನಿಮಗೆ ಕೊಡ್ತೀನಿ. ಆರ್ ಟಿ ಐ ಹಾಕಿ ನಲವತ್ತೈದು ದಿನಗಳೇ ಬೇಕು ಆರ್ ಟಿ ಐ ರಿಟರ್ನ್ ಬರೋಕ್ಕೆ. ನೀವೇನು ಬರೆದು ಕಳಿಸ್ತೀರಾ? ಆಮೇಲೆ ಕಳಿಸಲ್ಲ, ಏನು ಕಳಿಸಲ್ಲ ನೀವು ಆರ್ ಟಿ ಐ ಹಾಕಿದ್ರು. ಆಮೇಲೆ ಮೇಲ್ಮನವಿಗೆ ಹೋಗ್ಬೇಕು. ಮೂರು ತಿಂಗಳು ಹತ್ತುತ್ತೆ, ಮೂರು ತಿಂಗಳು. ಮೂರು ತಿಂಗಳಲ್ಲಿ ಜನರ ಪರಿಸ್ಥಿತಿ ಏನು ಅಂದರೆ, ಮಾಧ್ಯಮದವರಿಗೂ ಕೂಡ ನೀವು ಆರ್ ಟಿ ಐಗೆ ಸೀಮಿತ ಮಾಡಿದ್ದೀರಿ. ಏನೇ ಇನ್ಫಾರ್ಮೇಷನ್ ಬೇಕಾದರೂ ಕೂಡ ಆರ್ ಟಿ ಐ ಹಾಕಬೇಕು. ಮಾಧ್ಯಮದವ್ರು ಬಂದರೂ ಕೂಡ ಆರ್ ಟಿ ಐ ಹಾಕಿ. ಏನು ಮಾಡ್ತಿದ್ದೀರಿ ನೀವು ಅಧಿಕಾರಿಗಳು? ಒಂದು ಇನ್ಫಾರ್ಮೇಷನ್ ಕೊಡಲ್ಲ ನೀವು ಸರಿಯಾಗಿ. ಓಕೆ, ಆರ್ ಟಿ ಐ ಹಾಕೋಣ ಮುಂದಿನ ದಿನಗಳಲ್ಲಿ, ಆರ್ ಟಿ ಐ ಹಾಕೋಣ. ಈಗಿನ ಪರಿಸ್ಥಿತಿ ಮೂರು ದಿನಗಳಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋತಾರೆ. ಈಗಿರೋ ಪರಿಸ್ಥಿತಿ ಇತ್ತ ಅಲ್ಲಿ ಅಂದರೆ ನೀವು ಈಗ ಕ್ರಮ ತೆಗೆದುಕೊಳ್ಳಲ್ಲ, ಆರ್ ಟಿ ಐ ಹಾಕ್ಮೇಲೆ ಮತ್ತೆ ಕಂಪ್ಲೇಂಟ್ ಮೇಲೆ ನೀವು ಕ್ರಮ ತೆಗೆದುಕೋತೀರಿ, ದಾಖಲಾತಿಗಳನ್ನು ಕೊಡ್ತೀರಿ. ಸಮಸ್ಯೆ ಇದೆ. ಸಿಂಪಲ್ ಆಗಿ ಅಧಿಕಾರಿಗಳ ಹೇಗಾಗಿದ್ದಾರೆ ಅಧಿಕಾರಿಗಳು ಅಂತ ಹೇಳೋಕೆ ಹೇಳೋಕೆ ಯಾಕೆ ಕೋಪ ಬರುತ್ತೆ? ಏನೇ ಹೇಳೋಕೆ ಹೋಗಿ ಸಮಸ್ಯೆ ಇದೆ, ಹೌದಾ ಸಮಸ್ಯೆ ಇದೆನಾ, ಆಯಿತು ಮುಗಿದೋಯ್ತು. ಯಾವತ್ತೂ ಕೂಡ ಇದು ಪ್ರೊಸೆಸ್ ಆಗಿಲ್ಲ. ಸಮಸ್ಯೆ ಇದೆ ಅಂತ ಹೇಳಿದ್ರು ಕೂಡ ಪ್ರೊಸೆಸ್ ಆಗಿಲ್ಲ. ಇಂಥ ಅಧಿಕಾರಿಗಳನ್ನು ಒಂದು ಒಂದು ಗಂಟೆ, ಕೇವಲ ಒಂದು ಗಂಟೆ ಆ ಕಮಲಾಪುರದಲ್ಲಿ ಕಂಪ್ನಿ ಇರುವಂಥ ಜಾಗಕ್ಕೆ ಒಯ್ದು ಕುಂದಿರ್ಸ್ಬೇಕು. ವಾಸನೆ ಅದೇ ತೆಗೆದುಕೊಳ್ಳೋಕೆ ಹಚ್ಬೇಕು ಅವ್ರಿಗೆ, ಆವಾಗ ಗೊತ್ತಾಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಹೌದು ನೀವು ಒಪ್ಕೊಳ್ಳೋಣ, ನೀವು ಪರವಾನಗಿಯನ್ನು ಕೊಟ್ಟಿದ್ದೀರಿ, ಅವರು ಪರವಾನಗಿಯನ್ನು ತಗೊಂಡಿದ್ದಾರೆ, ಒಪ್ಕೊಳ್ಳೋಣ, ನಾನು ಒಪ್ಕೋತೀನಿ. ಯಾಕೆ ಕಂಪನಿಗಳಿಗೆ ಬೋರ್ಡ್ ಇರಲ್ವಾ? ಕಂಪನಿಗಳಿಗೆ ಬೋರ್ಡ್ ಬೇಕೋ ಇಲ್ವೋ? ಯಾವ ಕಂಪನಿ ಅಂತ ನೀವು ಕಂಡುಹಿಡಿತೀರಿ?
ರೂಲ್ಸ್ ಏನಿದೆ? ಒಂದು ಬೋರ್ಡ್ ಇಲ್ಲ, ಯಾವ ಕಂಪನಿಗೆ ಬೋರ್ಡೇ ಇಲ್ಲ. ಹೌದಪ್ಪ, ನೀವು ಅಧಿಕಾರಿಗಳು, ನಿಮಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಏನು ನಡೆಯುತ್ತೆ, ಎಲ್ಲೆಲ್ಲಿ ಏನು ತಗೊಳ್ಬೇಕು, ಎಲ್ಲೆಲ್ಲಿ ಏನು ಮಾಡಬೇಕು, ಎಲ್ಲೆಲ್ಲಿ ಹೆಂಗೆ ಹೋಗ್ಬೇಕು ಅನ್ನೋದು ನೀವು ಅಧಿಕಾರಿಗಳು, ನಿಮ್ಗೆ ಗೊತ್ತಿರುತ್ತೆ. ಮಾಮೂಲಿ ಮನುಷ್ಯರಿಗೆ ಏನು ಗೊತ್ತಿರಬೇಕು? ಈ ಜಾಗಕ್ಕೆ ಇದು ಇದೆ, ಈ ಜಾಗದಿಂದ ಇದು ಬರ್ತಾ ಇದೆ, ಟೈರ್ ಕಂಪನಿ ಅಂತ ಅಷ್ಟೇ ಗೊತ್ತಿದೆ ಜನರಿಗೆ. ಅಲ್ಲಿ ಏನಾಗುತ್ತೆ, ಅಲ್ಲಿನ ಜನರ ಪರಿಸ್ಥಿತಿ ಏನಾಗಿದೆ, ಬೆಳೆಗಳ ಹಾನಿ ಆಗ್ತಾ ಇವೆ ಈ ಒಂದು ಕೆಮಿಕಲಿಂದ ಮತ್ತು ಅವ್ರು ಬಿಡುವಂಥ ನೀರಿಂದ ಅಂದರೆ ಬಾಯಿಲಿಂದ ಹೇಳಿದ್ರೆ ಆಗಲ್ಲ ರೀ, ದಾಖಲೆ ಬೇಕು, ದಾಖಲೆ ದಾಖಲೆ. ತೊಗರಿ ಬೆಳೆ ನಾಶ ಆದರೂ ದಾಖಲೆ ಬೇಕು, ಶೇಂಗಾ ಬೆಳೆ ನಾಶ ಆದರೂ ದಾಖಲೆ ಬೇಕು, ಹೆಸರು ಬೆಳೆ ನಾಶ ಆದರೂ ದಾಖಲೆ ಬೇಕು, ಉಳ್ಳಾಗಡ್ಡಿ ಬೆಳೆ ಬೆಳೆ ನಾಶ ಆದರೂ ಕೂಡ ದಾಖಲೆ ಬೇಕು. ನಿಮಗೆ ದಾಖಲೆ ಬೇಕು. ದಾಖಲೆ ಕೊಟ್ಟರು ಕೂಡ ನೀವು ನಿಮ್ಮ ದಾಖಲೆನ ನಮಗೆ ಕೊಡಲ್ಲ. ಸಾರ್ವಜನಿಕರಿಗೆ ಸರಿ ದಾಖಲೆ ಕೊಡಿ, ಈ ರೀತಿಯಾಗಿ ನಡೀತಾ ಇದೆ, ಇದು ಅಕ್ರಮವಾಗಿ ನಡೀತಾ ಇದೆನಾ ಅಥವಾ ಹೇಗೆ ನಡೀತಾ ಇದೆ ನೋಡಿ ಅಂತ ಕೊಡಿ ಅಂತಂದರೆ ಅಡ್ಡಿ ಹಾಕಿ ನಲವತ್ತೈದು ದಿನ ಬೇಕು ಬರುತ್ತೆ. ನಲವತ್ತೈದು ದಿನ ಬರೋಲ್ಲ, ಮೇಲ್ಮನವಿ ಹಾಕಿ ಮತ್ತೆ ಒಂದು ತಿಂಗಳು ಹೋಗುತ್ತೆ. ಮೇಲ್ಮನವಿ ಇಲ್ಲ ಇಲ್ಲ ಅಂದರೆ ಮತ್ತೆ ಮೇಲೆ ಪೂರ್ತಿ ವಾಯು ಮಾಲಿನ್ಯ ಮಂಡಳಿಗೆ ಹಾಕಿ. ಏನು ಮಾಡ್ತಿದ್ದೀರಾ ಅಧಿಕಾರಿಗಳು? ಸಾರ್ವಜನಿಕರ ಜೀವವನ್ನು ಹಿಂಡ್ತಾ ಇದ್ದೀರಿ. ಸಾರ್ವಜನಿಕರಿಗೆ ನೀವು ಸಹಕಾರಿಯಾಗಬೇಕು. ಆದರೆ ನೀವು ಎದುರುಗಡೆ ಇರೋನ ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನು ನೋಡ್ತಾ ಇದ್ದೀರಿ. ಅವರು ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನು ಹಾಕಿದ್ದಾರೆ. ಅವರು ಒಂದು ಆರು ದಿನದಲ್ಲಿ ರೆಡಿ ಮಾಡ್ಕೊತಿದ್ದಾರೆ. ಎರಡು ವರ್ಷ ಹಿಂದ್ಗಡೆ ಕತ್ತೆ ಕಾಯ್ದ್ರು ಅವರು.